ಪ್ರಧಾನಿ ನರೇಂದ್ರ ಮೋದಿ ಅವರು ಸಿಜೆಐ ಮನೆಗೆ ಹೋದ ಬಗ್ಗೆ ಸುಪ್ರೀಂ ಕೋರ್ಟ್ ನಿವೃತ್ತ ನ್ಯಾಯಾಧೀಶೆ ಹೇಳಿದ್ದೇನು? ಪ್ರಧಾನಿ ನರೇಂದ್ರ ಮೋದಿ ಮುಖ್ಯ ನ್ಯಾಯಮೂರ್ತಿ ಡಿವೈ ಚಂದ್ರಚೂಡ್ ಅವರ ಮನೆಗೆ ಭೇಟಿ ನೀಡಿ ಗಣಪತಿ ಪೂಜೆಯಲ್ಲಿ ಪಾಲ್ಗೊಂಡಿದ್ದು ದೊಡ್ಡ ಮಟ್ಟದ ಚರ್ಚೆಗೆ ಕಾರಣವಾಗಿತ್ತು. ಮೋದಿ ಮುಖ್ಯ ನ್ಯಾಯಮೂರ್ತಿಗಳ ಮನೆಗೆ ಬಂದಿದ್ದು ಸಹಜ ಭೇಟಿಯ ಭಾಗದಂತಿತ್ತ ಅಥವಾ ಅದನ್ನ ಮೀರಿದ ಇನ್ನೇನಾದರೂ ಇತ್ತ ಅನ್ನೋ ಪ್ರಶ್ನೆಗಳು ಎದ್ದಿದ್ವು. ಈ ಭೇಟಿಯನ್ನ ದೇಶದ ರಾಜಕೀಯ ಸಂದರ್ಭದ ಹಿನ್ನೆಲೆಯಲ್ಲಿ ನೋಡ್ಬೇಕಾ, ನೋಡೋದು ಸರಿಯಾ ಅನ್ನೋ ಚರ್ಚೆ ಕೂಡ ಬಂದಿತ್ತು. ಅದು ಭಕ್ತಿಯ ಹೆಸರಿನಲ್ಲಿನ ರಾಜಕೀಯನ ಅನ್ನೋ ಅನುಮಾನ ಕೂಡ ಕಾಡುವಂತಾಗಿತ್ತು. ಸರ್ಕಾರದ ಅತ್ಯುನ್ನತ ಸ್ಥಾನದಲ್ಲಿರುವ ವ್ಯಕ್ತಿಯ ಜೊತೆ ದೇಶದ ಮುಖ್ಯ ನ್ಯಾಯಮೂರ್ತಿಯವರು ಮನೆಯಲ್ಲಿ ಧಾರ್ಮಿಕ ಕಾರ್ಯಕ್ರಮದಲ್ಲಿ ಇರೋದು ನ್ಯಾಯಾಂಗದ ಸ್ವಾತಂತ್ರ್ಯ ಮತ್ತು ವಿಶ್ವಾಸನೀಯತೆಯನ್ನ ದುರ್ಬಲಗೊಳಿಸುತ್ತೆ ಅನ್ನೋ ಅಭಿಪ್ರಾಯ ಹಿರಿಯ ನ್ಯಾಯವಾದಿಗಳಿಂದಲೇ ಕೇಳಿಬಂತು. ನ್ಯಾಯಾಂಗ ಮತ್ತು ಕಾರ್ಯಾಂಗದ ನಡುವೆ ಇರಬೇಕಾದ ಅಂತರ ಇಲ್ಲವಾಗಿರೋದರ ಅಪಾಯವನ್ನು, ಅವೆರಡರ ನಡುವಿನ ತೆಳುಗೆರೆ ಬಹಿರಂಗವಾಗಿಯೇ ಅಸ್ಪಷ್ಟವಾಗಿರುವುದನ್ನು ವಿಶ್ಲೇಷಕರು ಗಮನಿಸಿದ್ರು. ಸುಪ್ರೀಂ ಕೋರ್ಟ್ನ ನ್ಯಾಯಮೂರ್ತಿಯಾಗಿ ಇತ್ತೀಚೆಗಷ್ಟೇ ನಿವೃತ್ತರಾದ ನ್ಯಾಯಮೂರ್ತಿ ಹಿಮಾ ಕೊಹ್ಲಿ ಅವರು ಈಗ ಬಾರ್ ಅಂಡ್ ಬೆಂಚ್ ವೆಬ್ಸೈಟ್ಗೆ ನೀಡಿರುವ ಸಂದರ್ಶನವೊಂದರಲ್ಲಿ ನ್ಯಾಯಾಂಗ, ಕಾರ್ಯಾಂಗ ಮತ್ತು ಸಾರ್ವಜನಿಕ ಬದುಕಿನ ಕುರಿತ ಪ್ರಶ್ನೆಗಳಿಗೆ ವ್ಯಕ್ತಪಡಿಸಿರುವ ಅಭಿಪ್ರಾಯಗಳಲ್ಲಿ ಕೆಲವನ್ನ ಈ ಹಿನ್ನೆಲೆಯಲ್ಲಿ ಇಲ್ಲಿ ಸಂಗ್ರಹಿಸಲಾಗಿದೆ. ನ್ಯಾಯಾಧೀಶರು ಸಾರ್ವಜನಿಕವಾಗಿ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗುವುದರ ಬಗ್ಗೆ, ಅಲ್ಲಿ ತಲೆದೋರುವ ಕಾರ್ಯಾಂಗ ಮತ್ತು ನ್ಯಾಯಾಂಗದ ಬೆರೆಯುವಿಕೆ ಬಗ್ಗೆ ಕೇಳಲಾದ ಪ್ರಶ್ನೆಗಳಿಗೆ ನ್ಯಾಯಮೂರ್ತಿ ಹಿಮಾ ಕೊಹ್ಲಿ ಅವರು ಹೇಳಿದ್ದು ಹೀಗಿತ್ತು. ಕಟ್ಟುನಿಟ್ಟಾಗಿ ಹೇಳಬೇಕು ಅಂತಂದ್ರೆ ನ್ಯಾಯಾಧೀಶರು ಧಾರ್ಮಿಕತೆಯನ್ನ ಬಹಿರಂಗದಲ್ಲಿ ತೋರಿಸಿಕೊಳ್ಳಕೂಡದು. ನಂಬಿಕೆ ಮತ್ತು ಆಧ್ಯಾತ್ಮಿಕತೆ ಧರ್ಮಕ್ಕಿಂತ ಬಹಳ ಭಿನ್ನ. ಯಾರೇ ಆದರೂ ಅವುಗಳ ನಡುವಿನ ವ್ಯತ್ಯಾಸ ತಿಳಿಯಲೇಬೇಕು. ನಮ್ಮ ನಂಬಿಕೆ, ಅಪನಂಬಿಕೆ, ನಾವು ಒಪ್ಪುವ ಧಾರ್ಮಿಕ ತತ್ವಗಳು ಏನೇ ಇದ್ರೂ ಸಾರ್ವಜನಿಕವಾಗಿ ಅವನ್ನ ವ್ಯಕ್ತಪಡಿಸಕೂಡದು ಅನ್ನೋದು ನನ್ನ ದೃಢವಾದ ನಿಲುವು. ಅದು ತುಂಬಾ ಖಾಸಗಿಯಾಗಿ ನಾಲ್ಕು ಗೋಡೆಗಳ ಮಧ್ಯೆ ಇರಬೇಕು. ವ್ಯವಸ್ಥೆಯ ಒಳಗೆ ಮಾನವೀಯತೆ ಮತ್ತು ನಮ್ಮ ಸಂವಿಧಾನವೇ ನಮ್ಮ ಧರ್ಮ ಅಂತ ಅಂದುಕೊಳ್ಳುವುದು ಬಹಳ ಮುಖ್ಯ. ಸಾರ್ವಭೌಮ ಸಮಾಜವಾದಿ ಜಾತ್ಯತೀತ ಪ್ರಜಾಸತ್ತಾತ್ಮಕ ಗಣರಾಜ್ಯ ಅಂತಂದ್ರೆ ಸಾರ್ವಜನಿಕವಾಗಿ ವಿವಿಧ ವರ್ಗದ ಎಲ್ಲರೂ ಎಲ್ಲವನ್ನೂ ಒಪ್ಪಿಕೊಳ್ಳಲೇಬೇಕು ಮತ್ತು ನ್ಯಾಯಾಧೀಶರ ವೈಯಕ್ತಿಕ ಒಲವು ನ್ಯಾಯ ವಿತರಣೆಯಲ್ಲಿ ಪ್ರಭಾವ ಬೀರತ್ತೆ ಅಂತ ಭಾವಿಸುವ ಹಾಗಿರಬಾರದು. ನ್ಯಾಯಾಂಗ ಮತ್ತು ಕಾರ್ಯಾಂಗ ಸಾರ್ವಜನಿಕವಾಗಿ ಪರಸ್ಪರ ಸಂವಹನ ನಡೆಸುವ ಸಂದರ್ಭಗಳಿರತ್ತೆ, ಅದು ನಡಿಬೇಕು. ನ್ಯಾಯಾಂಗಕ್ಕೆ ಅಗತ್ಯವಿರುವ ಸೌಲಭ್ಯಗಳ ವಿಚಾರಕ್ಕಾಗಿ ಸರ್ಕಾರವನ್ನ ಕಾಣಬೇಕಾದ ಸಂದರ್ಭಗಳು ಬರಬಹುದು. ನ್ಯಾಯಾಧೀಶರು ಪ್ರತ್ಯೇಕವಾದ ಗೋಪುರದಲ್ಲಿ ಬದುಕೋಕೆ ಸಾಧ್ಯ ಇಲ್ಲ. ಪರಸ್ಪರ ಸಂಪರ್ಕ ಇರಬೇಕು, ಇಲ್ಲದೆ ಇದ್ರೆ ವ್ಯವಸ್ಥೆಗೆ ಧಕ್ಕೆ ಆಗತ್ತೆ. ಹಾಗಾಗಿ ಇಂತಹ ಪಾಲ್ಗೊಳ್ಳುವಿಕೆ ತಪ್ಪು ಅಂತ ನಾನು ಭಾವಿಸಲಾರೆ. ನಾನು ನನ್ನ ಬಗ್ಗೆ ಮಾತ್ರ ಹೇಳ್ತೇನೆ. ನಾನೆಂದೂ ನನ್ನ ತೀರಾ ಸಮೀಪದ ಕುಟುಂಬದ ಸದಸ್ಯರಲ್ಲದ ಯಾರನ್ನೂ ನನ್ನ ವೈಯಕ್ತಿಕ ವಲಯದಲ್ಲಿ ಅಂತಹ ಯಾವುದೇ ಪ್ರವೇಶಕ್ಕೆ ಅವಕಾಶ ನೀಡಲೇ ಇಲ್ಲ. ನ್ಯಾಯಾಧೀಶರಾಗಿ ಕರ್ತವ್ಯ ನಿರ್ವಹಿಸುವಾಗ ಯಾವುದೇ ಒತ್ತಡ ಬಂದಿತ್ತೇ ಅನ್ನೋ ಮತ್ತೊಂದು ಪ್ರಶ್ನೆಗೆ ನ್ಯಾಯಮೂರ್ತಿ ಹಿಮಾ ಕೊಹ್ಲಿ ಅವರ ಉತ್ತರ, ನಾನು ಎಂದಿಗೂ ಇತರರಲ್ಲಿ ಒಬ್ಬರಂತಾಗಲಿ ಅಥವಾ ಇತರರಿಗಾಗಿ ಹೊಂದಿಕೊಂಡಿದ್ದಾಗಲಿ ಇಲ್ಲ. ನನ್ನ ಬಳಿಗೆ ಬಂದು ನನ್ನ ಮೇಲೆ ಪ್ರಭಾವ ಬೀರೋಕೆ ಪ್ರಯತ್ನಿಸುವ ಧೈರ್ಯ ಯಾರಿಗೂ ಇರಲಿಲ್ಲ. ನಾವು ಒಪ್ಪದೆ ಯಾರೇ ಆದರೂ ಒಂದು ವಿಷಯಕ್ಕಾಗಿ ವೈಯಕ್ತಿಕ ಮಟ್ಟದಲ್ಲಿ ಸಂಪರ್ಕಿಸೋಕೆ ಸಾಧ್ಯವಿಲ್ಲ. ಹೈಕೋರ್ಟ್ಗಳಲ್ಲಿ ಒಂದೆರಡು ಬಾರಿ ಕೆಲವು ಸಹೋದ್ಯೋಗಿಗಳು ಅಥವಾ ಇನ್ಯಾರಿಂದಲೋ ಅಂತಹ ಸಂದರ್ಭಗಳು ಎದುರಾಗಿದ್ದವು. ನಾವು ನ್ಯಾಯಾಲಯದ ಹೊರಗೆ ಕೆಲಸದ ಮಾತನಾಡೋದಿಲ್ಲ.
ಊಟ ಅಥವಾ ಚಹಾದ ಹೊತ್ತಲ್ಲಿ ನ್ಯಾಯಾಲಯದ ಒಳಗಿನ ವಿಷಯಗಳನ್ನ ಚರ್ಚಿಸೋದಿಲ್ಲ. ಯಾಕಂದ್ರೆ ಅದು ನನ್ನ ಮತ್ತು ನನ್ನ ಬೆಂಚ್ ಪಾಲುದಾರರ ಮಧ್ಯದ ವಿಚಾರವೇ ಹೊರತು ಇನ್ಯಾರದ್ದೂ ಅಲ್ಲ. ನಿರ್ದಿಷ್ಟ ನ್ಯಾಯಾಧೀಶರಿಗೆ ಅವರದ್ದೇ ಆದ ಒಲವು ಅಥವಾ ಆಲೋಚನೆ ಇರಬಹುದು. ಯಾವುದೇ ಒತ್ತಡ ಎಂದಿಗೂ ಇರಲಿಲ್ಲ. ನನಗೆ ಎಂದೂ ಅಂತಹ ಒತ್ತಡ ಬಂದಿದ್ದಿಲ್ಲ, ಬಂದಿದ್ರೂ ಒಪ್ತಾ ಇರಲಿಲ್ಲ. ಆದರೆ ಕೆಲ ಕೆಳ ನ್ಯಾಯಾಲಯದಲ್ಲಿ ಹಾಗಾಗಬಹುದು. ನ್ಯಾಯಾಂಗಕ್ಕೆ ಬಂದ ಹೊಸರಲ್ಲಿ ಯುವಕರಲ್ಲಿ ಕೆಲವೊಮ್ಮೆ ಭಯ ಇರುತ್ತೆ, ಆದರೆ ನಂತರ ಅವರು ಅದನ್ನ ವಿರೋಧಿಸ್ತಾರೆ. ಪ್ರಜಾಸತ್ತೆಯ ಹಾದಿಯಲ್ಲಿ ಅಂಥವು ತೀರಾ ಸಣ್ಣ ಅಡೆತಡೆಗಳು ಮಾತ್ರವಾಗಿರುತ್ತೆ ಅಂತ ನ್ಯಾಯಮೂರ್ತಿ ಹೇಳಿದ್ದಾರೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.